ಹೊರೆ ಯಾರಿಗ ಜನಕ್ಕೆ ಏನು ಸರ್ಕಾರಕ್ಕೇನು ಆಗಲ್ವ ಮುಖ್ಯಮಂತ್ರಿಗಳಿಗೆ ಮಂತ್ರಿಗಳಿಗೇನು ಹೊರೆಯಲ್ವಲ್ಲ ಜನಕ್ಕೆ ತಾನೇ ಆಗೋದು ಜನಕ್ಕೆ ಹೊರೆಯಾಗೋದಕ್ಕೆ ಅವರು ಖುಷಿ ಪಡ್ತಾರೆ ಅವರು ಸರ್ಕಾರದಲ್ಲಿ ಸರ್ಕಾರದಲ್ಲಿ ಜನಗಳ ಮೇಲೆ ಎಷ್ಟು ರೀತಿಯಲ್ಲಿ ಹೊರೆ ಹೊರಲಿಕ್ಕೆ ಸಾಧ್ಯ ಹಾಗೆ ಆನಂದ ಪಡತಕ್ಕಂಥ ಸರ್ಕಾರ ಇತ್ತು ಈ ಸರ್ಕಾರ ರಚನೆ ಆದ ದಿನದಿಂದ ಯಾವ್ಯಾವ ರೀತಿಯಲ್ಲಿ ಜನಗಳ ಮೇಲೆ ಜನಗಳ ಜೋಬಗ್ ಕೈ ಹಾಕಿ ಲೂಟಿ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ ಒಂದು ಸೀರೀಸ್ ಆಫ್ ಇನ್ಸ್ಟೇ ಕೊಡ್ಬೋದು ಮುಂದಕ್ಕೂ ಸಹ ಅದನ್ನೇ ಮಾಡ್ತೀವಿ ಅದಕ್ಕೆ ಈ ಹೇಳಿದ್ದಾರಲ್ಲ ಅಲ್ಲೆಲ್ಲ ಬೆಂಗಳೂರಿನಲ್ಲಿ ನೀರು ಸರಬರಾಜು ಮಂಡಳಿಯವರು ಏನು ಹೇಳಿದ್ದಾರೆ ಒಂದು ಸಾವಿರ ಲೀಟ್ರಿಗೆ ಐವತ್ತೊಂದು ರೂಪಾಯಿ ಖರ್ಚಾಗುತ್ತೆ ಅದರಿಂದ ನಾವೀಗ ಅದರ ದರ ಏರಿಸಬೇಕಾಗಿದೆ ಹಾಲಿನ ದರ ಏರಿಕೆ ಮಾಡಬೇಕು ವಿದ್ಯುತ್ ವಿದ್ಯುಚ್ಛಕ್ತಿ ದರ ಏರಿಕೆ ಮಾಡಬೇಕು ಅದು ಹೇಳಿದಾರಲ್ಲ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಎಷ್ಟಾಗಬೇಕು ಇಪ್ಪತ್ತಾರೀಕು ಎಷ್ಟಾಗಬೇಕು ಇಪ್ಪತ್ತೇಳಕ್ಕೆ ಎಷ್ಟಾಗಬೇಕು ಅಂತೇಳಿ ಈ ಸರ್ಕಾರ ದರ ಏರಿಕೆಯ ಸರ್ಕಾರ ಇದು ನೋಡಿ ಗ್ಯಾರಂಟಿ ಯೋಜನೆಗಳಿಗೂ ಇದಕ್ಕೂ ಸಂಬಂಧ ಇಲ್ಲ ಇವರು ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದ್ದಾರೆ ಚುನಾವಣೆ ಅಂತ ಹೇಳಿ ಇದರ ಸಾಧಕ ಬಾಧಕಗಳನ್ನೆಲ್ಲ ಏನಾಗಬಹುದು ಸರ್ಕಾರದ ಮೇಲೆ ಹೊರೆ ಏನಾಗ್ಬೋದು ಅದೆಲ್ಲ ಲೆಕ್ಕಾಚಾರ ಮಾಡೇ ಮಾಡಿರ್ತಾರೆ ಈ ಗ್ಯಾರಂಟಿ ಸ್ಕೀಮ್ನ ಅವರು ತೀರ್ಮಾನಕ್ಕೆ ಬಂದು ಜನಗಳ ಮುಂದೆ ಇಟ್ಟಾಗ ಹೀಗೇ ಸಿದ್ದರಾಮಯ್ಯವರೆ ತಾನೇ ಅದರಲ್ಲಿ ಸೈನ್ ಹಾಕಿರೋದು ಸಿದ್ದರಾಮಯ್ಯನವರು ಮತ್ತು ನಿಮ್ಮ ಇನ್ನೊಬ್ಬರು ಸೈನ್ ಹಾಕಿರೋದು ಬಿಟ್ಟಿನ ತಲೆಕೆಡ್ಸ್ಕೊಳ್ಳಲ್ಲ ಸಿದ್ದರಾಮಯ್ಯನವರು ಈ ದೇಶದಲ್ಲೇ ಬಹುಶಃ ಮನಮೋಹನ್ ಸಿಂಗ್ ಬಿಟ್ಟ ಮೇಲೆ ಅತ್ಯಂತ ದೊಡ್ಡ ಮಟ್ಟದ ಆರ್ಥಿಕ ತಜ್ಞರು ಈ ದೇಶದಲ್ಲಿ ಅವರೇ ಸೈನ್ ಹಾಕಿರೋದಲ್ವೇ ಐದು ಗ್ಯಾರಂಟಿಗೆ ಕೊಡ್ತೀವಿ ಅಂತ ಹೇಳಿ ಅದನ್ನು ಅವರು ಸೈನ್ ಹಾಕಬೇಕಾದ್ರೆ ಐದು ಗ್ಯಾರಂಟಿ ಘೋಷಣೆ ಮಾಡಬೇಕಾದ್ರೆ ಇದರ ಸರ್ಕಾರದ ಮೇಲೆ ಬೀಳ್ತಕ್ಕಂಥ ಖರ್ಚು ವೆಚ್ಚಗಳ ಬಗ್ಗೆ ಅವರು ಮಾಹಿತಿ ಇಟ್ಕೊಂಡೇ ಮಾಡಿರ್ತಾರೆ ಅಲ್ಲ ಸರ್ ಈಗ ಗ್ಯಾರಂಟಿನ ನೆಪ ಮಾಡ್ಕೊಂಡು ಮಾಡಿಕೊಂಡು ಅಭಿವೃದ್ಧಿ ಮಾಡ್ದೇ ಈ ರೀತಿಯಾಗಿ ದರ ಏರಿಕೆ ಮಾಡುವಂಥದ್ದು ಅಭಿವೃದ್ಧಿ ಮಂತ್ರಿಗಳಿಗಂತೂ ಇಲ್ವಾ ಅಭಿವೃದ್ಧಿ ಅವ್ರಿಗಂತೂ ಆಗ್ತಾ ಇದೆಯಲ್ಲ ಜನಕ್ಕಾದರಷ್ಟು ರಾಜ್ಯಕ್ಕಾದರಷ್ಟು ರಾಜ್ಯಕ್ಕೆ ಆಗದೇ ಇದ್ರಷ್ಟು ಕೇಳೋರು ಯಾರು ಅವರ ಅಭಿವೃದ್ಧಿಗಳು ಭಾಳ ಯಥೇಚ್ಛವಾಗಿ ಖುಷಿಯಾಗಿ ಇದ್ದಾರೆ ಪ್ರತಿಯೊಂದಕ್ಕೂ ಪರ್ಸೆಂಟೇಜು ನನಗೆ ಮೊನ್ನೆ ಯಾರು ಹೇಳ್ತಾ ಇದ್ರು ಈ ಈ ವರ್ಷ ಕೊಟ್ಟಿರೋದೇ ಆಶ್ರಯ ಮನೆ ಬಹುಶಃ ಐದು ಸಾವಿರ ಆರು ಸಾವಿರ ಕೊಟ್ಟಿರ್ಬೋದು ಅದಕ್ಕೂ ಸಹ ಪರ್ಸೆಂಟೇಜು ನೆನ್ನೆ ಕೇರ್ ಪೇಟೆಗೆ ಹೋದಾಗ ಹೇಳ್ತಾಯಿದ್ದೆ ಆಶ್ರಯ ಮನೆ ಅಲಾಟ್ಗೂ ಹಿಂದೆ ಏನೋ ಪಡೆ ಓನೋ ಅದೆಂತ ಮನೆ ಅಲಾಟ್ ಆಗಬೇಕಾದ್ರೆ ವಸೂಲಿ ಮಾಡೋಣ ಅಂತ ಹೇಳೋರು ಹಿಂದೆ ಈಗ ಅಲ್ಲಿ ವಿಧಾನಸೌಧದಲ್ಲೇ ವಸೂಲಿ ಶುರುವಾಗಿದೆ ಅಂತಾರಲ್ಲ ಆಶ್ರಯ ಮನೆಗೂ ಆಶ್ರಯ ಮನೆ ಕೊಡೋಕ್ಕೂ ಆಶ್ರಯ ಮನೆಗೂ ಹನ್ನೆರಡು ಸಾವಿರ ರೂಪಾಯಿ ವಸೂಲಿ ಮಾಡ್ತಾರಂತೆ ಇದೇನಪ್ಪ ನಿನ್ನೆ ನೆನ್ನೆ ನನಗೆ ಬಂದಂಥ ವಿಷಯಕ್ಕೆ ನಾನಂತೂ ಅರ್ಜಿಯನ್ನು ಹಿಡ್ಕೊಂಡು ಹೋಗಿಲ್ಲ ಸರ್ಕಾರದ ಮುಂದೆ ಶಾಸಕರುಗಳು ಹೇಳೋದು ನಾನು ಹೇಳೋದಲ್ಲ ಅದರಿಂದ ಅವರು ಸಂಪದ್ಭರಿತವಾಗಂತೂ ಇದ್ದಾರಲ್ವ